ಒಂದು ದಟ್ಟವಾದ ಕಾಡು. ಆ ಕಾಡಲ್ಲಿ ಎರಡು ಮುಂಗುಸಿಗಳು. ಆ ಮುಂಗುಸಿಗಳು ಎರಡು ಆತ್ಮೀಯ ಸ್ನೇಹಿತರು. ಆದರೆ ಬೇಟೆಯ ವಿಷಯಕ್ಕೆ ಬಂದಾಗ ಮಾತ್ರ ಇಬ್ಬರು ಸದಾ ಜಗಳ. ಹೀಗಿದ್ದಾಗ ಆ ಎರಡು ಮುಂಗುಸಿಗಳು ಬೇಟೆಯ ಬಗ್ಗೆ ತಮ್ಮೊಳಗೆ ಯಾವಾಗಲೂ ಜಗಳ ಜಗಳ ಆಡ್ತಾನೆ ಇರ್ತವೆ. ಒಮ್ಮೆ ಒಂದು ದೊಡ್ಡ ಮೀನನ್ನು ಆ ಎರಡು ಮುಂಗುಸಿಗಳು ಒಟ್ಟಿಗೆ ನೋಡಿಬಿಡುತ್ತೆ. ಮತ್ತೆ ಪ್ರಾರಂಭವಾಗುತ್ತೆ ಅವರ ಜಗಳ. ನಾನು ಮೊದಲು ನೋಡಿದ್ದೀನಿ, ಈ ಬೇಟೆ ನನ್ನದು, ನಾನೇ ತಿನ್ನಬೇಕು ಅಂತ ಒಂದು ಮುಂಗುಸಿ ಹೇಳಿದ್ರೆ, ಇಲ್ಲ ಇಲ್ಲ, ನಾನು ಇದನ್ನು ಮೊದಲು ನೋಡಿದ್ದು, ನಾನು ಇದನ್ನು ಮೊದಲು ಮುಟ್ಟಿದ್ದು, ಆದ್ದರಿಂದ ಇದನ್ನು ನಾನೇ ತಿನ್ನಬೇಕು, ಇದು ನನ್ನದೇ ಅಂತ ಒಂದೇ ಸಮನೆ ಜಗಳ ವಾದ. ನನ್ನನ್ನು ಮೂರ್ಖನನ್ನಾಗಿ ಮಾಡಬೇಡ, ಅದನ್ನು ನಾನು ಕೊಂದಿದ್ದು, ಅದರಿಂದ ಅದು ನನ್ನದು, ಇದನ್ನು ನದಿ ದಡಕ್ಕೆ ತಂದಿದ್ದು ನಾನು, ಅದರಿಂದ ಅದು ನನ್ನದು ಅಂತ ಹೀಗೆ ಒಬ್ರಿಗೊಬ್ಬರು ವಾದವನ್ನು ಮಾಡಿಕೊಂಡು ಮೀನನ್ನು ತಿನ್ನಲು ಕಿತ್ತಾಡ್ತಾ ಇರ್ತವೆ. ಇದೇ ರೀತಿ ಚರ್ಚೆ ಮುಂದುವರಿತಾನೆ ಇರುತ್ತೆ. ಈ ಎರಡು ಮುಂಗುಸಿಗಳು ಕಿತ್ತಾಡ್ತಾ ಇರೋದನ್ನು, ಜಗಳವಾಡ್ತಾ ಇರೋದನ್ನು ದೂರದಲ್ಲಿ ಒಂದು ನರಿ ನೋಡ್ತಾ ಇರುತ್ತೆ. ಅದನ್ನು ಹೇಗೆ ಮುಕ್ತಾಯಗೊಳಿಸ್ಬೇಕು ಅಂತ ಯೋಚಿಸಿ ಆ ಜಾಣ ನರಿ ಆ ಮುಂಗುಸಿಗಳ ಬಳಿ ಬರುತ್ತೆ. ಬಂದು ಹೇಳುತ್ತೆ, ನಮ್ಮ ಸ್ನೇಹಿತರೆ, ಏತಕ್ಕಾಗಿ ಹೀಗೆ ಜಗಳವಾಡ್ತಾ ಇದ್ದೀರಾ? ನಾನು ನಿಮ್ಮ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ತೀನಿ ಅಂತ ಹೇಳ್ತಾನೆ ನರಿ. ಆಗ ಮುಂಗುಸಿ ಹೇಳುತ್ತೆ, ಆಯಿತು ನೋಡು ನರಿ, ಈ ಮೀನನ್ನು ಮೊದಲು ನೋಡಿದ್ದು ನಾನು, ಈತನು ಅದು ತನಗೇ ಬೇಕು ಅಂತ ಇದ್ದಾನಲ್ಲ ಅಂತ ಹೇಳುತ್ತೆ. ಆಗ ಎರಡನೇ ಮುಂಗುಸಿ ಹೇಳುತ್ತೆ, ನರಿ, ಈ ಮೀನನ್ನು ನದಿಯ ದಡಕ್ಕೆ ತಂದವನು ನಾನು, ಆದ್ದರಿಂದ ಇದು ನನಗೇ ಸೇರಬೇಕು ನೋಡು, ನೀನು ಸರಿಯಾಗಿ ತೀರ್ಮಾನವನ್ನು ಕೊಡು ಅಂತ ಹೇಳುತ್ತೆ. ನಂತರ ನರಿ ಸ್ವಲ್ಪ ಸಮಯ ತೆಗೆದುಕೊಂಡು ಮೀನಿನ ಮಧ್ಯಭಾಗದ ಮಾಂಸವನ್ನು ಕಡಿದು ಒಂದು ಕಡೆ ಮೀನಿನ ತಲೆಯನ್ನು, ಮತ್ತೊಂದು ಕಡೆ ಮೀನಿನ ಬಾಲವನ್ನು ಇಡುತ್ತೆ. ಆ ಕುತಂತ್ರಿ ನರಿ ಹೇಳುತ್ತೆ ನಗ್ತಾ, ನಿಮ್ಮೊಳಗೆ ಏಕೆ ಜಗಳ ಆಡ್ತೀರಾ? ಒಬ್ಬ ತಲೆಯನ್ನು ತೆಗೆದುಕೊಳ್ಳಿ, ಮತ್ತೊಬ್ಬ ಬಾಲವನ್ನು ತೆಗೆದುಕೊಳ್ಳಿ. ನಿಮ್ಮಿಬ್ಬರ ಮಧ್ಯೆ ಜಗಳವನ್ನು ಪರಿಹರಿಸಿದ್ದಕ್ಕೆ ಮೀನಿನ ಮಧ್ಯಭಾಗವನ್ನು ನಾನು ಉಡುಗೊರೆಯಾಗಿ ತೆಗೆದುಕೊಳ್ತೀನಿ ಅಂತ ಹೇಳುತ್ತೆ. ಆ ಬುದ್ಧಿವಂತ ನರಿಯ ಮಾತನ್ನು ಕೇಳಿದ ಆ ಮುಂಗುಸಿಗಳು ಮಧ್ಯದ ಭಾಗವನ್ನು ಬಿಟ್ಟು ತಲೆ ಮತ್ತು ಬಾಲದ ಭಾಗವನ್ನು ತೆಗೆದುಕೊಂಡು ಹೋಗುತ್ತೆ. ಈ ಮುಂಗುಸಿಗಳಿಗೆ ಈಗಲೂ ಕೂಡ ಅರ್ಥವಾಗ್ತಾ ಇಲ್ಲ. ನಾನು ನಾವು ಒಂದಾಗಿದ್ದರೆ ಆ ಪೂರ್ತಿ ಮೀನನ್ನು ನಾವಿಬ್ಬರೇ ತಿನ್ಬಹುದಾಗಿತ್ತು. ಬೇರೆಯವರ ಮಾತನ್ನು ಕೇಳಿ ಆ ಮುಂಗುಸಿಯ ಆ ಸ್ವಾದಿಷ್ಟವಾದ ಆ ನ ಆ ಮೀನಿನ ಸ್ವಾದಿಷ್ಟವಾದ ಭಾಗವನ್ನು ನರಿಗೆ ಕೊಡಬೇಕಾಯಿತು ಅಂತ. ಈ ಒಂದು ವಿಷಯ ಮೊದಲೇ ಅವ್ರಿಗೆ ಅರ್ಥವಾಗಿದ್ದರೆ ಆ ಮುಂಗುಸಿಗಳು ನರಿಗೆ ಅವಕಾಶವನ್ನೇ ಕೊಡಲು ಆಗ್ತಾ ಇರಲಿಲ್ಲ. ಈ ಒಂದು ಇಬ್ಬರ ದುರುಪಯೋಗ ಅಥವಾ ಜಗಳವಾಡೋದನ್ನ, ಸಹನೆ ಇಲ್ಲದನ್ನು ಬಳಸಿಕೊಂಡಂತಹ ನರಿ ತನಗೆ ತಾನು ಸಹಾಯ ಆಗುವಂತೆ ಮೀನಿನ ಮಧ್ಯಭಾಗದ ಸ್ವಾದಿಷ್ಟವಾದ ಮಾಂಸವನ್ನು ತನ್ನದಾಗಿ ಮಾಡಿಕೊಳ್ಳುತ್ತೆ. ಇದರಿಂದ ನಾವು ಏನನ್ನು ತಿಳಿದುಕೊಳ್ತೀವಿ ಅಂದರೆ, ಸ್ನೇಹಿತರಿಬ್ಬರು ಯಾವತ್ತೂ ಜಗಳವಾಡಬಾರ್ದು. ಜಗಳವಾಡಿದ್ರೆ ಅದು ನಮಗೆ ನಷ್ಟವಾಗುತ್ತೆ. ಆದ್ದರಿಂದ ಸ್ನೇಹಿತರಾದವರು ಒಟ್ಟಿಗೆ ಇರಬೇಕು, ಯಾವತ್ತೂ ಕೂಡ ಜಗಳವಾಡಬಾರ್ದು, ಸ್ನೇಹಿತರ ಮಧ್ಯೆ ಬೇರೆಯವರು ಬರಬಾರ್ದು ಅಂತ ಈ ಕಥೆಯ ನೀತಿ.